ಉತ್ತರ ಪ್ರದೇಶದ ಮಹಾ ಪುಣ್ಯವೇಲಕ್ಕೆ ಹರಹರ ಮಹಾದೇವ ಹರಹರ ಗಂಗೆ ಪುಣ್ಯ ಸ್ಥಾನದಲ್ಲಿ ಎಲ್ಲರೂ ವಿವೇಣಿ ಸಂಗೀತದಲ್ಲೂ ಸ್ನಾನ ಮಾಡಿ ಇವತ್ತು ಆ ಗಂಗೆ ಸ್ನಾನ ಮಾಡಿದಾಗ ಗೊತ್ತಾಯಿತು ಮೂರು ನಲವತ್ತು ವರದಿ ಕರೆ ಮೂಲ ಬರುತ್ತಾರೆ ಅದನ್ನು ಸ್ನಾನ ಮಾಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ ಇದು ಇವತ್ತು ಉತ್ತರ ಪ್ರದೇಶದ ಸರ್ಕಾರವು ಸುಮಾರು ನಲವತ್ತೈದು ಸಾವಿರ ನಲವತ್ತೈದು ಕೋಟಿ ಭಕ್ತಾರಿಗೆ ಬರ್ತಾರಂಥ ಅಂದಾಜಿಸಿದ್ರು ಇವತ್ತು ನೋಡದೆ ಗೊತ್ತಾಯ್ತು ಸುಮಾರು ಐವತ್ತರಿಂದ ಅರವತ್ತು ಅರವತ್ತು ಕೋಟಿ ಕೋಟಿಗಳು ಇವತ್ತು ಸ್ಥಾನ ಮಾಡಿಕೊಂಡು ಹೋಗಿದ್ದಾರೆ ಏನಂದ್ರೆ ನಮ್ಮ ಅದೃಷ್ಟ ಒಂದು ನಲವತ್ತರಿಂದ ನಾಲ್ಕು ವರ್ಷಗಳಿಗೊಮ್ಮೆ ಬಳಿಕ ಬರುವಂತ ಅದಕ್ಕೆ ಎಲ್ಲಾ ಭಕ್ತಾದಿಗಳು ಸ್ನಾನ ಮಾಡ್ಕೊಳ್ತಾ ಇದ್ದಾರೆ ಇವತ್ತು ನಾವು ಅನುಕೂಲಕ್ಕೆ ನಮ್ಮ ನಾವು ಮತ್ತು ನಮ್ಮ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿ ಎಲ್ಲಾ ಭಕ್ತಾದಿಗಳು ಬಂದು ಇವತ್ತು ಸ್ನಾನ ಮಾಡ್ಕೊಂಡು ಹೋಗ್ತಾ ಅದೇ ರೀತಿ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತ ಹೇಳಿ ಇವತ್ತು ಈ ಒಂದು ಸ್ನಾನ ಮಾಡಿದ್ವಿ ಪ್ರತ್ಯೇಕವಾಗಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳು ಹೇಳಬೇಕಂತ ಯಾಕಂದ್ರೆ ಇಷ್ಟು ಕೋಟಿ ಮತ್ತೆ ಭಕ್ತಾದ್ರು ಬಂದರೂ ಸಹ ಒಳ್ಳೆ ಒಂದು ಸೌಕರ್ಯ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ದೀರ ಒಳ್ಳೆ ಇಷ್ಟು ಕೋಟಿ ಭಕ್ತಾದ್ರು ಬಂದ್ರೆ ಎಷ್ಟೋ ಒಂದು ಕ್ಲೀನ್ನೆಸ್ ನೀಟ್ನೆಸ್ ಎಲ್ಲಾನು ಎಲ್ಲ ಒಂದು ಪಾರ್ಕಿಂಗ್ ಆಗಲಿ ಒಂದು ಊಟದ ವ್ಯವಸ್ಥೆ ಆಗಲಿ ಯಾವುದೇ ಒಂದು ಮುಖಾಂತರ ಹೋಗೋದು ವಯಸ್ಸಾದ ವಯಸ್ಸರ ಆಟೋ ಮುಖಾಂತರ ಹೋಗೋದು ಟೂ ವೀಲರ್ ಎಲ್ಲರೂ ಅಲ್ಲಿ ಸ್ನಾನ ಮಾಡ್ಕೊತಾದ್ರೆ ಅಂದರೆ ಇವತ್ತು ಸುಮಾರು ಜಾಸ್ತಿ ಒಂದು ರಶ್ ಇತ್ತು ಒತ್ತಾಯ ಬಂದು ಇವತ್ತಿಂದ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಸುಮಾರು ಇಪ್ಪತ್ತೈದು ಇಪ್ಪತ್ತಾರನೇ ರೂಪಾಯಿ ಫೆಬ್ರಲ್ ಇಪ್ಪತ್ತಾರನೇ ತಾರೀಕು ವರ್ಗು ಈ ಸಮಯದಲ್ಲಿರ್ತದೆ ಬರೋರು ಕೂಡ ಬರ್ಬೋದು ಇವತ್ತು ಒಂದು ಇವತ್ತು ಇಲ್ಲಿ ಸ್ನಾನ ಮಾಡ್ತೀವಿ ಒಳ್ಳೇದಾಗುತ್ತೆ ಅಂತ ಎಲ್ಲ ನಮ್ಮ ಹಿರಿಯರು ನಮ್ಮ ನಮ್ಮ ಕಾಮಿಟಿ ಎಲ್ಲರೂ ಹೇಳ್ತಾರೆ ಇಲ್ಲಿ ಸ್ನಾನ ಮಾಡಲಿ ಒಳ್ಳೆಯದಾಗುತ್ತೆ ಅಂತ ಅದೇ ರೀತಿ ನಾವು ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ನಾವು ಗಂಗಿಯನ್ನು ತಗೊಂಡೋಗಿ ನಮ್ಮ ಆರ್ ಎಸ್ ನಮ್ಮ ಮನೆ ಪಕ್ಕದಲ್ಲಿ ನಮ್ಮೂರವರೆಗೆ ಕೊಟ್ಟು ಅವರು ಸ್ನಾನ ಮಾಡಲಿ ಅಂತ ಒಂದು ಎಲ್ಲರೂ ತಕೊಂಡು ಹೋಗ್ತೀವಿ ಕೊಟ್ಟು ಅದೇ ರೀತಿ ಇನ್ನೂ ಬಂದು ಬರೋದು ಬರುವಂತ ಒಂದು ಸ್ನಾನ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲರೂ ಇದ್ದಾರೆ ಇದಕ್ಕೆ ಇವರು ಬಂದು ಒಂದು ಸ್ನಾನ ಮಾಡೋದಕ್ಕೆ ನಮ್ಗೆಲ್ಲರ ನಮ್ಗೊಂದು ಬಾಕಿ ಅಂತೇಳಿ ಇವತ್ತೆಲ್ಲ ನಮ್ಮ ಗಡ್ಡಲಿ ಮಾರ್ಕೆಟಿಂದ ಬಂದು ಇವತ್ತು ಬಂದು ಸ್ನಾನ ಮಾಡಿದ್ದೀವಿ ಇವತ್ತೆಲ್ಲರೂ ದೇವರಾಗ್ತದೆ ನಮ್ಮ ಮತ್ತು ನಮ್ಮ ತಾಲೂಕಿನ ಜನತೆಗೆ ವಿಶೇಷವಾಗಿ ನಮ್ಮ ರೈತ ಬಂಧವರಿಗೆ ಒಳ್ಳೆ ಮಳೆ ಬೆಲೆ ದಿಲ್ಲಿ ಆಗಲಿ ಆಗಲಿ ಅಂತೇಳಿ ನಾವು ಎಲ್ಲರೂ ದೇವರ ಒಂದು ಆಶೀರ್ವಾದ ಪಡ್ಕೊಂಡಿದ್ದೀವಿ ಆಶೀರ್ವಾದ ಎಲ್ಲಾ ಚನ್ನಾಗಿ ಇರಬೇಕು ಅಂತ ಹೇಳಿ ವಿಶೇಷ ಪೂಜೆ ಮಾಡಿ ಸ್ಥಾನ ಮಾಡ್ತೀವಿ ಓಂ ಹೋಂ ಸತ್ಯ ಓಂ ರಾಮ ಮಹಾದೇವ ರಾಮ ಮಹಾದೇವ ಓಂ ನಮಸ್ತಿ ವಾಯಾ ಓಂ ಜೈ ಶ್ರೀ ರಾಮ್